ಅಮೆರಿಕದಾಗ.
ಊರು ಹುಬ್ಬಳ್ಳಿ ಹುಟ್ಟುದು ಅಷ್ಟಾಕ ದೂರ ಹುಟ್ಟಿದಿ?
ನಮ್ಮಪ್ಪನ ಶಪಥ ಅಮೆರಿಕದಾಗ ಹೋಗಿ ಬಿತ್ತದು.
ತಗೋ ಬಡ್ತಾ, ನಿಮ್ಮ ಅಪ್ಪನ ಶಪಥ ದೇಶ ಬಿಟ್ಟು ವಿದೇಶಕ್ಕೆ ಹೋಗೈತೆ ಅನ್ಬಾರ್ದ?
ಹಾ
ವಿದೇಶದಾಗ ಹುಟ್ಟಿದ್ರು ಕನ್ನಡ ಮಾತ್ರ ಬಹಳ ಚಂದ ಮಾತಾಡ್ತಿದ್ದೆ.
ಹೌದು.
ಏ ಮಾವ, ಬೆಳೆ ಅಲ್ಲಿದಾದ್ರೂ ಬೀಜ ಇಲ್ಲಿದ ಅಲ್ಲನ?
ಬಿಡು ಬಿಡು ಬಿಡು, ತಿಳಿಲಾರ್ದ ಮಾತಾಡ ಬಿಡು.
ಏನ್ರಿ ಇವನು ಬೀಜದ ಬಗ್ಗೆ ಮಾತಾಡ್ತಾನೆ, ನಾನ್ ಸೆನ್ಸ್.
ಏ ಅದ್ ಯಾವ್ದಾರ ಸಣ್ಣ ಆಗ್ಲಿ ಏನಾರ ಆಗ್ಲಿ ನಾನೇನು ಕೇಳ್ತೀನಿ, ಹೋಗಿ ನಿಮ್ಮ ಅಪ್ಪನ ಕೇಳು. ಬೀಜದವಂತೇಳಿ ದೇಶ ಬಿಟ್ಟು ವಿದೇಶಕ್ಕೆ ಹೋಗಿ ನಾಟಿ ಮಾಡೋದ ಐತೆ ನಿಲ್ಲದಕ್ಕ? ಏ ಪದ್ಧತಿ ಎಲ್ಲ ಏನಿಲ್ಲ. ನಿಮ್ಮ ಅಪ್ಪನ ಹೊಲಸು ಬೀಜನ ತಂದು
ಹೇ, ನಿಮ್ಮ ಅಪ್ಪನ ಕೊಳಕ ಬೀಜ ಅಂತಂದು ನಮ್ಮ ಅಪ್ಪನ ಬೀಜದ ಬಗ್ಗೆ ಮಾತಾಡ್ತಾನೆ.
ಏ ಅವ್ನು ಹೇಳ್ತಾವ.
ತಡ್ರಿ ಯಜಮಾನ್ರಿ, ತಡ್ರಿ. ಏ ಯಾಕೋ ಅವ್ರ ಅಪ್ಪನ ಬೀಜ ನೀನ್ ನೋಡಿಲ್ಲ, ನಿಮ್ಮ ಅಪ್ಪನ ಬೀಜ ಅವ ನೋಡಿಲ್ಲ. ನೋಡ್ಲಾರ್ದ ಬೀಜಕ್ಕೆ ಸುಮ್ಮನೆ ಬಡದಾಡುದ ಬಿಡಪ್ಪ.
ಬರೋದು
ಅವ ತಿಳಿಲಾರ್ದ ಮಾತಾಡೇನ, ಅವನ ಪರವಾಗಿ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತೀನಿ.
ಹೋಗ್ಲಿ ಬಿಡು ಯಜಮಾನ, ನೀ ದೊಡ್ಡವ, ಹಂಗೆಲ್ಲ ಕ್ಷಮೆ ಕೇಳಬಾರ್ದು.
ಕೈ ತೆಗಿಲೇ ಬೋಸುಡಿಕೆ, ದೊಡ್ಡವಂತೇಳಿ ಸೀದಾ ಹೆಗಲ ಮ್ಯಾಗ ಕೈ ಹಾಕ್ತಾನ ಮಗ.
ಹಿಂಗ ನೋಡ್ರಿ, ಬಾಜು ಯಾರು ನಿಂತ್ರ ಕೈ ಹಿಂಗ ಹೋಗೇ ಬಿಡ್ತೈತದು.
ಅಕಸ್ಮಾತ್ ಒಂದು ಹೆಣ್ಣು ಕತ್ತಿ ನಿಂತಿದ್ರ
ಆ ಅದ್ ಕೈಯೆಲ್ಲ ಹೋಗಲ್ಲ ಸೀದಾ.
ಸೀದಾ ಕಾಲ ಹಾಕ್ತೇನೆ. ಆದ್ರೂ ಈ ಮಂಗ್ಯನ ಮಗ ನಿಮ್ಮಪ್ಪನ ಬೀಜದ ಬಗ್ಗೆ ಹಿಂಗೆಲ್ಲ ಮಾತಾಡಬಾರ್ದಾಗಿತ್ತು.
ಯಜಮಾನ ಹೋಗ್ಲಿ ಬಿಡು, ಬೀಜ ಹಾಕಿದವನ ವಿಚಾರ ಮಾಡಿಲ್ಲ, ನೀ ಯಾಕೆ ವಿಚಾರ ಮಾಡಕತ್ತಿ?
ಅದ ಅಂದಿಲ್ಲ ನಾನು, ಅದು ನಿಮ್ಮ ಅಪ್ಪನ ಬೀಜ, ಅವನ ವೈಯಕ್ತಿಕ ವಿಷಯ. ಅವನಿಗೆ ಎಲ್ಲಿ ಹಿತ ಅನ್ಸೈತೆ ಅಲ್ಲಿ ಅವ ಹಾಕ್ಯಾನ.
ಏ ಇಲ್ಲಿ ಮೊದಲು ನೀನು ಬೀಜದ ಬಗ್ಗೆ ವಿಚಾರ ಮಾಡ, ಆಮೇಲೆ ಮಪ್ಪನ ಬೀಜದ ಬಗ್ಗೆ ವಿಚಾರ ಮಾಡವಂತೆ ಅಂತ.
ಹೇಳಾಕಿವ ಯಾರ? ನಾ ಜಾಗ ನೋಡಿ ಬೀಜ ಹಾಕಿನ ಮಗ, ಅದಕ್ಕ ಇಂಥ ಫಿಗರ್ ಉದ್ರಿ.
ಮತ್ ನಮ್ಮಪ್ಪನ ಜಾಗ ನೋಡ್ಲಾರ್ದ ಬೀಜ ಹಾಕ್ಯ ನಾನು? ಏ ನೋಡಕ್ ಬಂದಿದ್ದೆ ನೀನು ಬೀಜಕ್ಕೆ ಬೆಂಕಿ ಹಚ್ಚದಕ್ಕ.
ನನಗೇನು ಗೊತ್ತು? ಏನ್ ಮಾತಾಡ್ತೀವಿ ಅಪ್ಪಾಜಿ? ಬೀಜಕ್ಕೆ ಬೆಂಕಿ ಹಚ್ಚಿದ್ರೆ ನೀ ಹೆಂಗ್ ಹುಡ್ತೈತಿ?
ಇರ್ಲಿ ಮಾವ, ಬಾರು ಇಲ್ಲಿ. ಇವನ್ ಕೈಯಾಗ ಏನಾರ ಕೊಡು, ಇವಂಗ ಪೀಡಿಸ್ಕೊಂಡು ಚಟದ ಹೋದ ನಾವ.
ನಾವೇ ಸುಮ್ಮನೆ ನಿಂತ ಚಂದ ಮಾತಾಡಕತ್ತಿದ್ರ ಅವರು, ನೀನ ಅವ್ರ ಅಪ್ಪನ ಹೊಲಸು ಬೀಜ ಅಂದಿ
ಆ ಬಿಡು, ಮುಗುಸು ಸಾಕಿನ ಅದನ್ನ. ಏ ಇವನ ಯಜಮಾನ, ನನಗಿಲ್ಲಿ ಉಳ್ಕೊಳಕ್ ಒಂದು ಬಾಡಿಗೆ ಮನೆ ಬೇಕಾಗಿತ್ತು.
ಯಾಕೆ ವಿಚಾರ ಮಾಡ್ತೀರಿ? ನಮ್ದ ಮನೆ ಐತೆ, ಬರ್ರಿ.
ಐತ್ರ?
ಹಾ, ಅವ್ವ, ನೀವು ಬಂದಿದ್ದ ನಮ್ಮ ಅದೃಷ್ಟ.
ಮತ್ತ ಅದಕ್ಕೆ ಬಾಡಿಗೆ?
ಬರ್ರಿ ಹೋಗೋಣ.
ನಾನು ಅದೃಷ್ಟ.
ಏ ಏನಿದು, ಬರ್ರಿ ಹೋಗೋಣ. ನನ್ ಮೆಲ್ಲ ಕೊಯ್ಯಕೈತೆ ಅಲ್ಲಿ.
ಮೆಲ್ಲಕ್ಕೆಲ್ ಜೋರಾಗೆ ಹೊಂಟಿದಾನ.
ನಾನು ಒಮ್ಮೆರ ಒಯ್ದೆ ನಿಂಗ.
ಯಾರು ನಿನ್ನ ಹಾಗ ನಿನ್ನ ಕಿಸಬಾಯಿ.
ಹಂಗ ಅಂತಾನವ, ನೀ ತಲೆ ಕೆಡಿಸ್ಕೋಬೇಡ. ಸಾಹೇಬ್ರನ್ನ ಕರ್ಕೊಂಡ್ ಮನೆಗೆ ನಡೆ.
ನಡ್ರಿ ಹೋಗೋಣ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ರು. ಇಲ್ಲ.